ಸಾಂಗ್ ನೋಡಿದ್ರೆ ಎಲ್ಲರೂ ಹೋಪ್ಫುಲಿ ಎಲ್ಲರೂ ಕೂತಿದ್ದಾಗ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರು. ತುಂಬಾ ಚೆನ್ನಾಗಿ ಖುಷಿ ಆಗುತ್ತೆ. ಇನ್ಸ್ಟಂಟ್ ಆಗಿ ರೆಸ್ಪಾನ್ಸ್ ಕೊಡ್ತಾರಲ್ಲ. ಒಬ್ಬೊಬ್ರು ಕೇಳಿದಾಗ ಸ್ವಲ್ಪ ಟೈಮ್ ತಗೊಂಡು ರೆಸ್ಪಾನ್ಸ್ ಕೊಟ್ಟಾಗ ನಮಗೆಲ್ಲ ಗೊತ್ತಾಗುತ್ತೆ, ಇದು ಯಾಕೋ ಇನ್ನೂ ರೀಚ್ ಆಗಿಲ್ವೇನೋ ಅಂತ. ನೋಡ್ತಿದ್ದಂಗೆ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು, ತುಂಬಾ ಖುಷಿ ಆಗ್ತದೆ. ಅಂಡ್ ಈ ಸಾಂಗಿನ ಕೊರಿಯೋಗ್ರಫಿ ಮಾಡಿದಂಥ ಭೂಷಣ್ ಮಾಸ್ಟರ್ಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿಸಿದ್ದಾರೆ. ಅದು ನಾನು ಆ್ಯಕ್ಚುಲ್ ಆಗಿ ತಾಯಿ ಕಲಾ ಶಾರದಾದೇವಿಗೆ ನಿಜವಾಗ್ಲೂ ಎಷ್ಟು ಕೋಟಿ ಧನ್ಯವಾದ ಹೇಳಿದ್ರು ಸಾಲದು. ಯಾಕಂದ್ರೆ ಇದು ನನ್ನ ನಾಲ್ಕನೇ ಸಿನಿಮಾ. ಅಂಡ್ ಪ್ರತಿ ಸಿನಿಮಾದಲ್ಲೂ ನಾನು ಡೈರೆಕ್ಟರ್ಗೂ ಕೇಳಿಲ್ಲ, ಪ್ರೊಡ್ಯೂಸರ್ಗೂ ಕೇಳಿಲ್ಲ, ಸರ್ ಒಂದು ಡ್ಯಾನ್ಸ್ ನಂಬರ್ ಬೇಕು ಅಂತ. ಬಟ್ ಆದ್ರೂ ಹೆಂಗೋ ಒಂದು ಹುಡುಕೊಂಡು ಒಂದು ಡ್ಯಾನ್ಸ್ ನಂಬರ್ ಸಿಗ್ತಿದೆ ನನಗೆ. ನನ್ನ ಮುಂದಿನ ಸಿನಿಮಾದಲ್ಲೂ ಸಿಕ್ಬಿಟ್ರೆ ಸಾಕಪ್ಪ ಅನ್ನೋ ಒಂದು ಕುತೂಹಲದಲ್ಲಿದ್ದೀನಿ ಈಗ. ಅಂಡ್ ಇಷ್ಟು ಪೂರಾ ಶೂಟಿಂಗು ಮೈಸೂರಲ್ಲೇ ಆಗಿದ್ದು. ಮೈಸೂರಲ್ಲಿ ಆಗಿದ್ದು ಹೇಗೆ ಫೀಲ್ ಇತ್ತು ನನಗೆ ಒಬ್ಬ ಮೈಸೂರು ಹುಡುಗನಾಗಿ ಅಂದ್ರೆ, ಈ IPL ಅಲ್ಲಿ RCB ಬೆಂಗಳೂರಲ್ಲಿ ಮ್ಯಾಚ್ ಆಡಿದ್ರೆ ಹೇಗೆ ಅವ್ರಿಗೆಲ್ಲ ಫೀಲ್ ಇರುತ್ತೆ, ನಮ್ಗೆ ಹೇಗೆ ಫೀಲ್ ಇರುತ್ತೆ, ಆ ಥರ ಒಂದು ಫೀಲ್ ಇತ್ತು ನನಗೆ. ಅಂಡ್ ನನಗೆ ತುಂಬಾನೇ ಮೋಟಿವೇಶನ್, ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಮೋಟಿವೇಶನ್ ಸಿಗ್ತಿರೋ ಪ್ರದೀಪ್ ಈಶ್ವರ್ ಸರ್ಗೆ ತುಂಬಾ thanks ಇಲ್ಲಿ ಬಂದು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ. ಅಂಡ್ ಅವ್ರ ಜೊತೆಗೆ ವಿಶ್ವೇಶ್ವರ್ ಸರ್ ಕೂಡ ಬಂದಿದ್ದಾರೆ. ಅಂಡ್ ಇವರೆಲ್ಲ ತುಂಬಾ ಹಿರಿಯರು, ಇವ್ರನ್ನ ನೋಡಿ ಅವ್ರ ಮಾತನ್ನ ಕೇಳಿ ಕಲಿಯೋದು ತುಂಬಾ ಇದೆ. ಯೂಶಲಿ ಈಗ ಈ ಸಾಂಗ್ ಹೆಸರು ನೀವು ನೋಡಿದ್ರಿ, ಟೈಮಿಗೆ ಟೈಮೇನೆ ದುಶ್ಮನು ಅಂತ. ಆಕ್ಚುಲಿ ಟೈಮಿಗೆ ಟೈಮೇನೆ ದುಶ್ಮನು, ಬಂದಾಯ್ತು ನಮಗೂ ಒಳ್ಳೆ ಟೈಮು. ಜಸ್ಟ್ ಪಾಸ್ ಆದವರು ಒಂದು ಸಂಘ ಕಟ್ಟೋಣ, ನಾವೇ ಈಗ ಲೀಡರ್ ಎಂದು ಕೂಗಿ ಹೇಳೋಣ ಅಂತ ಒಂದು ಸಾಲಿದೆ. ಇದು ನಾವೇನೆ ಇನ್ನು ಲೀಡರ್ ಅಂತ ಕೂಗಿ ಹೇಳೋಣ ಅಂತಿದೆಯಲ್ಲ, ಈ ಸಿನಿಮಾ ಮಾಡಿದವರು ನಾವು ಲೀಡರ್ ಆಗ್ತೀವಿಲ್ವೋ ಗೊತ್ತಿಲ್ಲ, ಈ ಸಿನಿಮಾ ನೋಡಿದವರು ಇದರಲ್ಲಿರುವಂತಹ ಸಂದೇಶ ತಗೊಂಡು ಅವ್ರುಗಳು ಲೀಡರ್ ಆದ್ರೆ ಸಾಕು ನಮ್ಗೆ. ಅಂಡ್ ಇದು ನಾನು ಹೇಗೆ ಪ್ರದೀಪ್ ಈಶ್ವರ್ ಸರ್ದು ಮೋಟಿವೇಶನ್ ಸ್ಪೀಚ್ ಕೇಳ್ತಿರ್ತೀನಿ, ತುಂಬಾ ಅವ್ರದ್ದು ಮಾತಲ್ಲಿ ತುಂಬಾ ಸಂದೇಶನ ತಗೋತಿರ್ತೀನಿ. ಹಾಗೆ ನಾನು ಮುಂಚೆ ಯಾವಾಗಲೂ APJ Abdul Kalam ಸರ್ದು ತುಂಬಾ ಇನ್ಸ್ಪಿರೇಷನ್, ಅವ್ರ ಮಾತುಗಳನ್ನ ಕೇಳ್ತಿರ್ತೀನಿ. ಟೈಮು ಅಂತ ಬಂದಿದ್ದಕ್ಕೆ ಒಂದೇ ಒಂದು ವಿಷಯ ಟೈಮ್ ಬಗ್ಗೆ ಹೇಳ್ತೀನಿ. ಹೀಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ APJ Abdul Kalam ಸರ್ಗೆ ನಮ್ಮ ಮಾಧ್ಯಮ ಮಿತ್ರರು, ಮಾಧ್ಯಮ ಹಿರಿಯರೆಲ್ಲ ಕೇಳಿದ್ರಂತೆ, ನಿಮ್ಗೆ ನಿಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆದಂತ ಬೆಸ್ಟ್ ಮೂಮೆಂಟ್, ಬೆಸ್ಟ್ ಟೈಮ್ ಯಾವುದು ಅಂತ. ಒಂದಷ್ಟು ಜನ ಗೆಸ್ ಮಾಡಿದ್ರಂತೆ, ಸರ್ ನಿಮ್ಗೆ ಭಾರತ ರತ್ನ, ಪದ್ಮಭೂಷಣ, ಪದ್ಮ ವಿಭೂಷಣ ಈ ಅವಾರ್ಡ್ ಪ್ರಶಸ್ತಿ ತಗೊಂಡಾಗ ಅದಲ್ವಾ ನಿಮ್ಮ ಬೆಸ್ಟ್ ಟೈಮ್ ಅಂತ ಕೇಳ್ತಾರಂತೆ. ಅಲ್ಲ ಅಂತಾರಂತೆ. ಹಾಗಾದ್ರೆ ಇಸ್ರೋ DRDO ನಿಮ್ಗೆ ಸಕ್ಸಸ್ ಸಿಕ್ಕಾಗ ರಾಕೆಟ್ ಲಾಂಚ್ ಮಾಡಿ ಸಕ್ಸಸ್ಫುಲ್ ಆಗಿ ಅದು ನಿಮ್ಮ ಬೆಸ್ಟ್ ಟೈಮ್ ಅಂತ ಕೇಳ್ತಾರಂತೆ. ಅದು ಅಲ್ಲ ಅಂತಾರಂತೆ. ಹಾಗಾದ್ರೆ ಸರ್ ನಿಮ್ಗೆ ಗೌರವ ಡಾಕ್ಟರೇಟ್ ಪದವಿ ಸಿಕ್ತಲ್ಲ, ಅದು ನಿಮ್ಮ ಬೆಸ್ಟ್ ಟೈಮ್ ಅಲ್ವಾ ಅಂತ ಕೇಳ್ತಾರೆ. ಅದು ಅಲ್ಲ ಅಂತಾರಂತೆ. ಮತ್ ಯಾವ್ದು ಅಂತ ಕೇಳಿದಾಗ ಅಬ್ದುಲ್ ಕಲಾಂ ಸರ್ ಹೇಳ್ತಾರಂತೆ, ಒಂದು ಹಾಸ್ಪಿಟ್ಲಿಗೆ ಹೋಗ್ತಾರಂತೆ ಹೈದರಾಬಾದಲ್ಲಿ, I think Nizam hospital, ನನಗೆ ಹೆಸರು ನೆನಪಿಲ್ಲ. ಹಾಸ್ಪಿಟ್ಲ್ಗೆ ಹೋದಾಗ ಈ ಪೋಲಿಯೋ ಪೀಡಿತ ಮಕ್ಕಳು ಇರ್ತಾರೆ. ಅವ್ರಿಗೆ ನಡೆಯೋದಕ್ಕೆ ಓಡಾಡೋಕ್ಕೆಲ್ಲ ತುಂಬಾ ಕಷ್ಟ ಆಗ್ತಿರುತ್ತೆ. ಯಾಕಂದ್ರೆ ಅವ್ರು ಪೋಲಿಯೋ ಪೀಡಿತರು, ಆಮೇಲೆ ಕಾಲೆಲ್ಲ ತುಂಬಾ ಕಷ್ಟ ಆಗ್ತಿರುತ್ತೆ ಅವ್ರಿಗೆ. ನಂತರ ಇಷ್ಟು ಫಿಟ್ ಆಗಿ ಇರಕ್ ಆಗಿರಲ್ಲ ಪಾಪ. ಅವ್ರು ಓಡಾಡೋಕ್ಕೆಲ್ಲ ಈ 4 ಕೆಜಿ ಒಂದು ಕ್ಯಾಲಿಪರ್ಸ್ ಹಾಕಿರ್ತಾರೆ, ಸ್ವಲ್ಪ ಓಡಾಡಕ್ಕೆ ಹೆಲ್ಪ್ ಆಗಲಿ ಅಂತ. ಇಲ್ಲಾಂದ್ರೆ ಕೂತಿದ ಕಡೆನೇ ಕೂತ್ಕೋಬೇಕಾಗುತ್ತೆ. ಬಟ್ ಅದು ಹಾಕಿದ್ರು ಕೂಡ ಅವ್ರಿಗೆ ಈಗ ಮಕ್ಕಳು ಏನ್ ಮಾಡ್ತಾರೆ, ಯಾರು ಕೂತ್ಕೊಳ್ಳಾರ, ಎಲ್ಲ ಆಟ ಆಡ್ತಾರೆ, ಜಿಗಿತಾರೆ, ಕುಣಿದಾಡ್ತಾರೆ, ಈ ತರ ಎಲ್ಲ ಮಾಡ್ತಿರ್ತಾರೆ. ಅದು ಆಗ್ತಿರಲ್ಲ ಅವ್ರ ಕೈಲಿ. ಇದನ್ನ ಸರ್ ನೋಡಿದಾಗ ಬೇಜಾರ್ ಮಾಡ್ಕೋತಾರೆ, ಹಿಂಗಿದು, ಇದಕ್ಕೇನೋ ಸೊಲ್ಯೂಷನ್ ಕಂಡುಹಿಡ್ಕೋಬೇಕಲ್ಲ ಅಂತ. ತಕ್ಷಣ ಹಾಸ್ಪಿಟ್ಲಿಂದ ಅವರ ಲ್ಯಾಬ್ರೇಟರಿಗೆ ಹೋಗಿ ಅವರ ಎಲ್ಲ ಟೆಕ್ನಿಷಿಯನ್ ಹತ್ರನೂ ಈ ವಿಷಯ ಹೇಳಿ, ಹೀಗಾಗ್ತಿದೆ, ಮಕ್ಕಳು ಓಡಾಡೋದು ತುಂಬಾ ಕಷ್ಟ ಪಡ್ತಿದ್ದಾರೆ, ಏನೋ ಕಾಲ್ ಹಾಕಿದ್ರೆ ಕ್ಯಾಲಿಪರ್ಸ್ ಎಲ್ಲ, ಬಟ್ 4 ಕೆಜಿ ಇದೆ, ಅವ್ರಿಗೆ ಏನೋ ಒಂದು ಸೊಲ್ಯೂಷನ್ ಸಿಗ್ಬೇಕಲ್ಲ, ತುಂಬಾ ಕಷ್ಟ ಆಗ್ತಿದೆ ಓಡಾಡೋಕೆ ಅಂದಾಗ ಎಲ್ಲರೂ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರಂತೆ. ಅವಾಗ ಅಬ್ದುಲ್ ಕಲಾಂ ಸರ್ ಹೇಳ್ತಾರಂತೆ, ಒಂದು ಐಡಿಯಾ ಕೊಡ್ತಾರಂತೆ. ರಾಕೆಟ್ ಲಾಂಚ್ ಮಾಡಕ್ಕೆ ಒಂದು ಪದಾರ್ಥ ಯೂಸ್ ಮಾಡ್ತಾರೆ. I think carbon composite ಒಂದು ಬರುತ್ತೆ, ಒಂದು ಪದಾರ್ಥ ಬರುತ್ತೆ. ಅದನ್ನ ರಾಕೆಟ್ ತಯಾರಿಕೆಯಲ್ಲಿ ಅದನ್ನ ಬಳಸ್ತಾರೆ. ಅದನ್ನ ಇವರು ಬಳಸಿ ಏನಾದ್ರೂ ಒಂದು ಮಾಡ್ಬೋದಾ ಅಂತ ಯೋಚನೆ ಮಾಡಿ ಕೊನೆಗೆ ಅದನ್ನ ಮಕ್ಕಳ ಕಾಲಿಗೆ ಹಾಕಿ ಇಂಪ್ಲಿಮೆಂಟ್ ಮಾಡ್ತಾರಂತೆ. 4 ಕೆಜಿ ಇದ್ದಿದ್ದ ಕ್ಯಾಲಿಪರ್ಸ್ 400 ಗ್ರಾಮ್ ಆಗುತ್ತಂತೆ. 400 ಗ್ರಾಮ್ ಇರುವಂತದ್ದು ಅವರೆಲ್ಲ ಕಾಲ್ಗಳಿಗೆ ಹಾಕಿ ಎಲ್ಲರಿಗೂ ಕೊಟ್ಟಾಗ ಎಲ್ಲ ಮಕ್ಕಳು ಖುಷಿಯಿಂದ ಕುಣಿದಾಡಿ ಆಟ ಆಡಿ ಖುಷಿ ಪಟ್ಟಾಗ ಅವ್ರ ತಂದೆ ತಾಯಿಯಲ್ಲಿ ಮುಖದಲ್ಲಿ ಕಂಡಂತಹ ಖುಷಿ, ಆನಂದ ಬಾಷ್ಪ ನೋಡಿ ಅವ್ರ ಕಣ್ಣಲ್ಲಿ ನೀರು ಬಂದಂತೆ. ಅದು ಅವರ ಪ್ರಕಾರ ಅದು ಬೆಸ್ಟ್ ಟೈಮ್ ಅಂತ ಹೇಳ್ತಾರೆ ಅಬ್ದುಲ್ ಕಲಾಂ ಸರ್. ಸೊ ಇದೊಂದು ಟೈಮ್ ಅಂತ ಬಂದಾಗ ನಾನು ಪ್ರತಿ ಸಲನೂ ಇದೊಂದು ನೆನಪಾಗುತ್ತೆ. ಈ ಸಿನಿಮಾದಿಂದ ಪ್ರತಿಯೊಬ್ಬರಿಗೂ, ನನ್ನೆಲ್ಲ ಸಹ ಕಲಾವಿದರಿಗೆ ಮತ್ತೆ ನನ್ನ ಜೊತೆ ಕೆಲಸ ಮಾಡಿರೋ ಟೆಕ್ನಿಷಿಯನ್ಸ್ ಸುಜಯ್ ಸರ್ ಆಗಲಿ, ಹರ್ಷವರ್ಧನ್ ಸರ್ ಮ್ಯೂಸಿಕ್ ಡೈರೆಕ್ಟರು, ಮತ್ತೆ ಭೂಷಣ್ ಮಾಸ್ಟರು, ಮತ್ತೆ ಎಲ್ಲ ಡ್ಯಾನ್ಸರ್ಸ್, ಪ್ರತಿಯೊಬ್ಬರು ಕೆಲಸ ಮಾಡಿರೋ ನಮ್ಮ ಎಲ್ಲ ಲೈಟ್ ಬಾಯ್ಸ್ ಇರಲಿ, ಇಲ್ಲ ಪ್ರೊಡಕ್ಷನ್ ಹುಡುಗರು ಇರಲಿ, ಆ್ಯಂಡ್ ನಮಗೆ ಅನ್ನ ಹಾಕಿರೋ ನಮ್ಮ ಪ್ರೊಡ್ಯೂಸರ್ ಶಶಿಧರ್ ಸರ್, ನಮ್ಮ ಕೆಲಸ ಕೊಟ್ಟಂತಹ ನಮ್ಮ ಕೆ.ಎಂ. ರಘು ಸರ್, ಪ್ರತಿಯೊಬ್ಬರಿಗೂ ಒಳ್ಳೆ ಟೈಮ್ ಬರಲಿ ಅಂತ ಈ ಮುಖಾಂತರ ಕೇಳ್ಕೊತೇನೆ. Thank you.